ಇದು ಭೂಮಿ ಅನ್ನುವಂಥದ್ದು ಹೆಂಗದಪ್ಪ ಅಂತ ಕೇಳಿದ್ರೆ ನೀರಿನೊಳಗ ಒಂದ ನಾವಿದ್ದಂಗದ,
ಹಾ ನೀರಿನೊಳಗ
ಒಂದು ನಾವಿದ್ದಂಗದ ಇದು ಭೂಮಿ.
ಹೌದಲ್ರಿಪ್ಪ, ಹೌದು.
ಸುತ್ತು ಕಡೆ ಎಲ್ಲ ನೀರೈತಿ, ಬಡ್ಡ್ಯಾಗ ನೀರೈತಿ.
ಹಾ ಹಾ
ಅಂತ ಒಂದು ನೀರಿನೊಳಗ ಒಂದು ನಾವಿದ್ದಂಗ ಈ ಭೂಮಿ ಐತಿ.
ಹಾ ಏ ಐತಲ್ರಿಪ್ಪ.
ಎಲ್ಲ ಅರವತ್ತಾರು ಕೋಟಿ ರಾಕ್ಷಸರು, ಮೂವತ್ತ್ ಮೂರು ಕೋಟಿ ದೇವತೆಗಳು, ಸಪ್ತ ಋಷಿಗಳು, ನವಕೋಟಿ ಸಿದ್ಧರು ಎಲ್ಲಾರು ಉತ್ತರ ದಿಕ್ಕಿನ ಕೈಲಾಸ ಪರ್ವತದಲ್ಲಿ ಪಾರ್ವತಿ ಪರಮೇಶ್ವರನ ಲಗ್ನಕ್ಕೆ ಹೋದ್ರು.
ನಾವು ಕೋಟಿ ಸಿದ್ಧರು ಹಾ. ಹಾ
ಈ ಉತ್ತರ ದಿಕ್ಕಿನ ಭೂಮಿ ತೆಳಗಿಳ್ಯಾಕತ್ತು, ದಕ್ಷಿಣ ದಿಕ್ಕಿನ ಭೂಮಿ ಮ್ಯಾಲೆ ಎಳಾಕತ್ತು ನೀರಾಗ.
ಹೌದಲ್ರಿಪ್ಪ, ಹೌದು. ಆಗೇನಾಗ್ತದ?
ಹಿಂಗ ಉಳ್ಳಾಡಕತ್ತು.
ಹೌದು.
ಜನ ಎಲ್ಲ ಅಲ್ಲೋಲ ಕಲ್ಲೋಲ ಆಯ್ತು. ಇನ್ನೇನು ಮಾಡಬೇಕು ಅಂತಂದಾಗ ಪರಮೇಶ್ವರ ಅಗಸ್ತ್ಯ ಮುನಿಗಳಿಗೆ ಹೇಳ್ದ, ಋಷಿಗಳೇ, ಇದು ಸಮತೋಲ ಆಗಬೇಕಾದ್ರೆ ನಿಮ್ಮಿಂದ ಮಾತ್ರ ಸಾಧ್ಯದ, ಇದಕ್ಕೆ ನೀವೇ ಏನಾದರೂ ಒಂದು ಉಪಾಯ ಹುಡುಕ್ರಿ ಅಂತಂದಾಗ ಅಗಸ್ತ್ಯ ಮುನಿಗಳು ಪಾರ್ವತಿ ಪರಮೇಶ್ವರರ ಲಗ್ನದಾಗ ನಿಲ್ಲಿಲ್ಲ.
ಅಂದಾಗ ಏನ್ ಹೇಳ್ತಾನ್ರಿಪ್ಪ? ಋಷಿಗಳೇ, ಹೌದು. ಹಾ ಹಾ
ದಕ್ಷಿಣ ದಿಕ್ಕಂದ್ರೆ ತಮಿಳುನಾಡದ ಬಾರ್ಡರ್, ರಾಮೇಶ್ವರ ದಂಡಿಗೆ ಇನ್ನಾದ್ರೂ ಜಾಗ ಸಿಗ್ತೈತಿ ನೋಡಾಕ.
ಹೌದು. ಹೌದು.
ದಕ್ಷಿಣ ದಿಕ್ಕಿನ ಭೂಮಿ ಮ್ಯಾಲ ಹೋಗಿ ಯೋಗದಂಡ ಕಮಂಡಲ ತಗೊಂಡು ಆಸನ ಹಾಕಿ ಕೊತ್ತು ಬಿಟ್ರು.
ಹೌದ್
ಭೂಮಿ ಸಮತಾಲಾಗಿ ಸುಮ್ಮನೆ ಬಿಡ್ತು.
ಹೌದು ಹೌದು ಹೌದಾ.
ಇದು ಇನ್ನ ಹಿಂದೆ ಕತ್ತಿ ಬಿಟ್ಟಿದಿ, ಇದು ನಡಬಾರಕ ತಂದ ಒಂದು ಚೋಟೆ ಹಚ್ಚಿ ಕಡಲ್ಲ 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 ಬಾರ್.
ಹಾ ಹೆಂಗೋ?